ನಮ್ಮ ಹೆಸರು ನಳಿನಿ ಅಂತ ನಾವು ತಿಲ್ರು ತಿಳ್ರಪಾಳದಲ್ಲೇ ವಾಸವಾಗಿರೋದು ಇಲ್ಲಿ ನೀರು ಪ್ಲಾಂಟು ಹೇಳ್ಬಿಟ್ಟು ಇಲ್ಲಿ ಕಟ್ಟಿದ್ರು ಬಟ್ ಇಲ್ಲಿ ನೀರು ಎಲ್ಲರೂ ಬಡವರೇ ಇರೋದು ಎಲ್ರಿಗೂ ನೀರಿನ ಅವಶ್ಯಕತೆ ಇದೆ ನೀರು ಸಮಸ್ಯೆನೂ ಇದೆ ಊರಲ್ಲಿ ಹಾಗಾಗಿ ಇಲ್ಲಿ ಕಟ್ಟಿರೋದನ್ನು ಇವಾಗ ಇಲ್ಲಿ ವಾಟರ್ ಪ್ಲ್ಯಾಂಟ್ ಮಾಡ್ದಿರಾ ಇದನ್ನು ಊಡಿಯಲ್ಲಿ ತಗೊಂಡೋಗಿ ಮಾಡಿದ್ದಾರೆ ಅಂದರೆ ತಿಗ್ಳುಪಾಳೆ ವಾಟರ್ ಪ್ಲಾಂಟ್ ಅಂತಲೇ ಅದರ ಅದ್ರ ಮೇಲೆ ಬೋರ್ಡ್ ಮೇಲೆ ಹೆಸರೆಲ್ಲ ಇದೆ ಬಟ್ ಇಲ್ಲಿ ಕಟ್ಟಿ ಬೋರ್ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ ಬಟ್ ಯಾಕೆ ಇಲ್ಲಿ ಮಾಡಿಲ್ಲ ಅಂತ ಗೊತ್ತಾಗಿಲ್ಲ ನಮಗೂ ಅದಕ್ಕೆ ಇವಾಗ ಅಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಇಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಇವಾಗ ಕೇಳೋಣ ಅಂತೇಳ್ಬಿಟ್ಟು ಮೀಡಿಯಾದವರು ಬೇಕೇ ಬೇಕು ನಮಗೆ ನಾವು ಭಾರತೀಯರ ಸೇವಾ ಸಂಸ್ಥೆ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಓಡಿಚಿನ್ನಿ ಇವತ್ತು ವಿಚಾರ ಏನು ಅಂದರೆ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಊಡಿವಾಡ ಸಂಬಂಧಪಟ್ಟಂಗೆ ತಿಗಳರಪಾಳ್ಯ ಗ್ರಾಮ ಈ ಗ್ರಾಮಕ್ಕೆ ಸುಮಾರು ಹದಿನೈದು ವರ್ಷಗಳು ನಾವು ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಅಂತ ಇತ್ತು ಇದೇ ಥರ ಇತ್ತು ನೋಡಿ ಮಾಡಿದ್ದೀವಿ ಒಂದು ಕಚೇರಿ ಮಾಡ್ಕೊಂಡಿದ್ದೀವಿ ಗ್ರಾಮಕ್ಕೆ ಯುವಕರಿಗೋಸ್ಕರ ಈ ಗ್ರಾಮದ ಅಭಿವೃದ್ಧಿಗೋಸ್ಕರ ಆಮೇಲೆ ಏನಾಯಿತು ಆ ಕಚೇರಿನ ಸುಮಾರು ಹದಿನೈದು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ನಾವು ಯಾರೂ ಕೇಳಿದ್ರೂ ಬಿಡ್ತಾ ಇರಲಿಲ್ಲ ಆಮೇಲೆ ಬಂದ್ಬಿಟ್ಟು ಮಾ ಏನು ಅರವಿಂದಂಬಾವಳಿ ಸಾಹೇಬರು ಅವರು ಮತ್ತು ಅವರ ಜೊತೆಯಲ್ಲಿರ್ತಕ್ಕಂಥವರು ಕೆಲವು ಅಪ್ಪ ಉಡಿ ಪಿಳ್ಳಪ್ಪ ಅವರು ಇನ್ನಿತರರು ಬಂದು ಇದನ್ನು ನಮ್ಮನ್ನು ಮನವೊಲಿಸಿ ನಿಮ್ಗೆ ಏನು ಬೇಕೋ ನಾವು ಮಾಡ್ಕೊಡ್ತೀವಿ ನೀವು ಹೆಂಗೆ ಹೇಳಿದ್ರೆ ಹಂಗೆ ಮಾಡ್ಕೊಡ್ತೀವಿ ಅಂಥೇಳಿ ನಮ್ಮನ್ನು ಮನವೊಲಿಸಿ ಏನು ಇಲ್ಲಿರ್ತಕ್ಕಂಥ ಆಫೀಸನ್ನು ಹೊಡೆದಾಕಿ ಬೋರ್ವೆಲ್ ಹಾಕಿ ನಿಮಗೆ ಅಂಬೇಡ್ಕರ್ ಸಾಚು ಮೇಲೆ ಸಾಚು ಮಾಡಿಕೊಡ್ತೀವಿ ಇದರಲ್ಲಿ ಬರುವಂಥ ಬೆನಿಫಿಟನ್ನು ಗ್ರಾಮಕ್ಕೆ ಉಪಯೋಗಿಸ್ಕೊಳ್ಳಿ ಏನೇ ಒಂದು ನೀರಿಗೆ ಹಾಂ ಮೇಂಟೆನೆನ್ಸ್ ವಾಟರ್ ಫಿಲ್ಡ್ರ್ ಎಲ್ಲ ಸಾಂಕ್ಷನ್ ಆಗಿದೆ ಬೋರ್ವೆಲ್ ಹಾಕಿದ್ರು ವಾಟರ್ ಫಿಲ್ಡ್ರ್ ಮೋಟ್ರು ಗೇಟ್ರು ಎಲ್ಲ ಬಿಟ್ಟರು ನೀರನ್ನು ಟೆಸ್ಟ್ ಎಲ್ಲ ಮಾಡಿದ್ರು ಎಲ್ಲ ಮಾಡಿದ್ರು ಎಲ್ಲ ಮಾಡಿ ಓಪನ್ ಮಾಡೋ ಟೈಮಲ್ಲಿ ಏನು ಎಲೆಕ್ಷನ್ ಪರ್ಪಸ್ಸು ಎಲೆಕ್ಷನ್ನು ಅಂತ ಬಂತು ಆ ಟೈಮಲ್ಲಿ ಏನೋ ಎಲೆಕ್ಷನ್ ಇದ್ದಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ ರಾತ್ರೋರಾತ್ರಿ ಇದರಲ್ಲಿರ್ತಕ್ಕಂಥ ಒಂದು ಮೋಟ್ರು ಬಿಟ್ಟಿರ್ತಕ್ಕಂಥ ಎಲ್ಲ ಮಿಷಿನರಿಗಳನ್ನ ರಾತ್ರೋರಾತ್ರಿ ಯಾರಿಗೂ ಗೊತ್ತಿಲ್ಲದಂಗೆ ಏನು ಮೊದಲನೇ ಬಾರಿ ಏನು ಇಲ್ಲಿ ಸಮಸ್ಯೆ ಇಲ್ಲಿ ಕೇಳ್ಕೊ ಬಂದಿದ್ರು ಮಾಡಬೇಕು ಇದು ಮಾಡೋಣ ಅಂತೇಳಿ ಕೇಳ್ಕೊ ಬಂದಿದ್ದ ವ್ಯಕ್ತಿಗಳು ನಮಗೆ ಯಾವುದೇ ಮಾಹಿತಿ ಇಲ್ದಿರ ನಮ್ಗೆ ಗೊತ್ತಿಲ್ಲದಂಗೆ ಇಲ್ಲಿಂದ ಒಂದು ಸ್ಥಳಾಂತರನ ಮಾಡಿದ್ದಾರೆ ಸ್ಥಳಾಂತರ ಅನ್ನೋದಕ್ಕಿಂತ ಇದನ್ನು ಯಾರಿಗೂ ಮಾಹಿತಿ ಕೊಡದಿರೋ ಗ್ರಾಮಸ್ಥರಿಗೆ ಒಂದು ಹೇಳಿಕೆ ಕೊಡ್ದಿರಾ ಇದನ್ನು ರಾತ್ರೋರಾತ್ರಿ ಕಳ್ತನ ಮಾಡೋ ರೀತಿಯಲ್ಲಿ ತಗೊಂಡೋಗಿ ಅದೇ ಒಂದು ಇಲ್ಲ ಆಗಿರ್ತಕ್ಕಂಥ ಸಾಕ್ಷ ಅವರಿಗೆ ಅನುಕೂಲ ಆಗೋ ರೀತಿ ಜಾಗದಲ್ಲಿ ಮಾಡ್ಕೊಂಡಿದ್ದಾರೆ ಅಲ್ಲಿ ಹಲವಾರು ಜಾಗಗಳಿದ್ದಾವೆ ಊರಿನ ಮುಂದೆ ದೇವಸ್ಥಾನ ಹತ್ರ ಆಗ್ಬೋದಾಗಿತ್ತು ಕಾಲೋನಿಯಲ್ಲಿ ಆಗ್ಬೋದಾಗಿತ್ತು ಈಗಾಗಲೇ ಹೂಡಿಯಲ್ಲಿ ಒಂದು ಪ್ಲ್ಯಾಂಟ್ ಆಗಿದೆ ಇನ್ನೂ ಒಂದು ಮಾಡ್ಕೊಂಡಿದ್ದಾರೆ ಇನ್ನೂ ಹತ್ತು ಮಾಡ್ಕೊಳ್ಳಿ ನಮಗೆ ಬೇಕಾಗಿಲ್ಲ ಎತ್ಕೊಂಡು ಎತ್ಕೊಂಡೋಗಿ ಹಾಕ್ಕೊಂಡಿದ್ದಾರೆ ಬೇಕಾಗಿಲ್ಲ ಹಾಕ್ಕೊಳ್ಳಿ ಆದರೆ ತಿಗಡ್ರಪಾಳನ ನೀರಿನ ಘಟಕ ಅಂತ ಊಡಿ ಒಳಗಡೆ ಹೋಗಿ ಹಾಕ್ಕೊಳ್ಳುವಂಥ ಅವಶ್ಯಕತೆ ಏನಿದೆ ಇಲ್ಲಿ ಸುಮಾರು ಒಂದು ಕಮ್ಮಿ ಅಂದರೂ ಒಂದು ಸಾವಿರ ಮನೆಗಳಾಗಿದ್ದಾವೆ ಸುಮಾರು ಒಂದು ಸಾವಿರ ಮನೆಗಳಿಗೆ ಹತ್ತಿರದಲ್ಲಿ ಈಗಾಗಲೇ ಈಗಾಗಲೇ ಅದು ಸಾವಿರ ಮನೆಗಳಾಗಿದ್ರು ಇಲ್ಲಿ ಯಾವುದೇ ಒಂದು ನೀರಿನ ಘಟಕ ಇಲ್ಲ ಊರಿಗೆ ಅನುಕೂಲ ಆಗಲಿ ಅನ್ನೋ ರಕ್ತದಲ್ಲಿ ನಾವು ನಾವೆಲ್ಲರೂ ಸೇರಿ ಗ್ರಾಮಸ್ಥರು ತೀರ್ಮಾನ ಮಾಡಿ ಮಾಡಿಕೊಟ್ವಿ ಅದಕ್ಕೆ ಗೌರವ ಕೊಡ್ದಿರ ಅಂಬೇಡ್ಕರ್ ಅವರ ಪುತ್ಥಳಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಅವರಿಗೆ ಅಪಮಾನ ಮಾಡುವಂಥ ಕೆಲಸ ಇವತ್ತು ಇವರೆಲ್ಲ ಮಾಡಿದ್ದಾರೆ ಅಂತಲೇ ನಾನು ನೇರವಾಗಿ ಹೇಳ್ತೀನಿ ಅಂಬೇಡ್ಕರ್ ಅವರ ಫುತ್ತಳಿ ಇಡಬೇಕಾಗುತ್ತೆ ಅವ್ರಿಗೆ ಇಲ್ಲಿ ಅವ್ರನ್ನ ಏನು ಅಂಬೇಡ್ಕರ್ ಅವ್ರ ಇಡಬೇಕಾಗುತ್ತೆ ಅನ್ನೋ ಕಾರಣದಿಂದ ಇಲ್ಲಿಂದ ತಿರುಗೊಳಿಸಿದಾರಂತ ನಾನು ನೇರವಾಗಿ ಅವರಿಗೆ ನಾನು ವಿರೋಧ ಮಾಡ್ತೀನಿ ವ್ಯಕ್ತಪಡಿಸ್ತೀನಿ ಅದಕ್ಕೆ ಅವರು ನಿಜವಾಗ್ಲೂ ಇದು ಅನ್ಯಾಯದ ಕ ಇದು ಅದು ಅದನ್ನು ಖಂಡಿತ ಈ ಸ್ಥಳೀಯ ಶಾಸಕರು ಸಾಹೇಬ್ ಮಂಜುಳಾ ಮೇಡಮ್ ಅವರು ಇದನ್ನು ಪರಿಶೀಲಿಸಿ ಅಂಥವ್ರಿಗೆ ಅಧಿಕಾರದಿಂದ ಕಿತ್ತು ಎಸಿಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಜೊತೆಗೆ ಏನು ರಸ್ತೆಗಳೆಲ್ಲ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಮತ್ತು ಸರ್ಕಾರದಿಂದ ಬರುವಂಥ ಸ ಅನು ಅನುದಾನಗಳಲ್ಲಿ ಕಟ್ಟಿರ್ತಕ್ಕಂಥದ್ದನ್ನೆಲ್ಲ ನಾವು ಸ್ವಂತ ಖರ್ಚಿಂದ ಮಾಡೋ ರೀತಿಯಲ್ಲಿ ಅವ್ರ ಹೆಸರುಗಳ ಹಾಕ್ಕೊಂತ ಇದ್ದಾರೆ ಬರ್ಕೆ ದುರ್ಬಳಕೆ ಮಾಡ್ಕೊತ ಇದ್ದಾರೆ ಕಂಪ್ನಿಗಳಲ್ಲಿ ಪ ಕೊಟ್ಟಿರೋ ಸ್ಪಾನ್ಸರ್ ಎಲ್ಲ ತಗೊಂಡು ಅವರು ಕಟ್ಟಡಗಳು ಅದು ಇದು ಮಾಡಿರೋದಕ್ಕೆ ಅವ್ರ ಹೆಸ್ರುಗಳಿಟ್ಕೊಂಡು ರಾಜ್ಯವಾಗಿ ಹೆಸರುಗಳಿಟ್ಕೊಂಡಂಥ ಕೆಲಸ ಮಾಡ್ತಾ ಇದ್ದಾರೆ ಇದಕ್ಕೆಲ್ಲ ಕಡಿವಾಣ ಆಗಬೇಕು ಜೊತೆಗೆ ಅವ್ರಿಗೆ ಸರಿಯಾದ ಬುದ್ಧಿ ಇನ್ನು ಮುಂದೆ ಯಾವುದೇ ಅಧಿಕಾರಿ ಅಧಿಕಾರ ವೆಲಹಿಸಕ್ಕೆ ನಮ್ಮ ಗ್ರಾಮಕ್ಕೆ ಯಾವುದೇ ಒಂದು ಲೀಡ್ರ್ ನಾನು ನಿಂತ್ಕೊಂಡು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬಾರ್ಲಾಗ್ತೀನಿ ಅಂತ ಬಂದವರಿಗೆ ಇನ್ನು ಮುಂದೆ ಇಲ್ಲಿ ನಮ್ಮ ಗ್ರಾಮಸ್ಥರು ಕೊಡೋದಕ್ಕೆ ಅವಕಾಶ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ ಅವ್ರಿಗೆ